ಹೌದಲ್ಲ ಸರ್, ನಿಮ್ಮ ಊರು ಯಾವುದು?
ನಮ್ಮೂರು maraduru,
maraduru ಅಂದರೆ ಎಲ್ಲಿ ಸರ್ ಅದು?
ಇಲ್ಲಿ ಪಿರಿಯಾಪಟ್ಟಣ ತಾಲೂಕು.
ಸರ್, ನಾನು ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕಿನಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೇನೆ. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನಿಮ್ಮದು ಎಲ್ಲ ಕಡೆ ಆರ್ಟ್ ಮಾಡೋದು ನಂಗೆ ಗೊತ್ತು ನೋಡಿದೆ ನಾನು.
ಹಾಂ
ಹಾಗಾಗಿ ನಾನು ನಿಮಗೆ ಕಾಲ್ ಮಾಡ್ತಿರೋದೇನೆಂದರೆ, ನಾನೀಗ ನಲಿಕಲಿ ಕ್ಲಾಸ್ ರೂಮನ್ನು ರೆಡಿ ಮಾಡ್ತಾ ಇದ್ನಾ, ಹಾಗಾಗಿ ನಿಮ್ಮ ಹತ್ರ ನಲಿಕಲಿ ಕ್ಲಾಸ್ ರೆಡಿ ಮಾಡೋದು ಏನಾದ್ರು ವಿಡಿಯೋ ಇದ್ದರೆ ನಂಗೊಂದು ಸ್ವಲ್ಪ ಈ ನಂಬರ್ಗೆ ಕಳಿಸಿ ಅಂದ್ಕೊಂಡು ಸರ್.
ಹಾಂ ಹಾಂ ಮೇಡಮ್, ನಿಮ್ಮ ಹೆಸ್ರೇನಂತ?
ನನ್ನ ಹೆಸರು ರೋಹಿಣಿ ಅಂದ್ಕೊಂಡು ಸರ್, ರೋಹಿಣಿ ನಾಯ್ಕ್.
ಹಾಂ, ಯಾವ ಊರು?
ಉತ್ತರ ಕನ್ನಡ ಜಿಲ್ಲೆ ಸರ್ ನಂದು, ಭಟ್ಕಳ ತಾಲೂಕು.
ಭಟ್ಕಳ ತಾಲೂಕು. ಅಲ್ಲಿ ಯಾವ ಯಾವ ಊರು ನಿಮ್ಮದು ಅಂತ?
ಭಟ್ಕಳ ತಾಲೂಕೇ ಸರ್ ನಮ್ಮದು.
ಹಾಂ, ಓಕೆ ಮೇಡಮ್. ಈಗ ನಾವು ಎಲ್ಲ ವೀಡಿಯೋಗಳನ್ನು ಈಗಲೂ ಹಾಸ್ಟೆಲ್ನಲ್ಲಿ ರಾಷ್ಟ್ರ ರಾಷ್ಟ್ರ ನಾಯಕರ ಚಿತ್ರಗಳನ್ನ ಬಿಡಿಸ್ತಾ ಇದ್ದೀನಿ.
ಹಾಂ ಹಾಂ
ಈಗ ನಾನು ಫೇಸ್ಬುಕ್ಕು ಮತ್ತು ಫೇಸ್ಬುಕ್ ಪೇಜು ಮತ್ತು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬು ಇದೆಲ್ಲದರಲ್ಲೂ ನನ್ನ ಸೋಷಿಯಲ್ ಮೀಡಿಯಾ ಇರೋದು Ramu arts maraduru ಅಂತ.
ಹಾಂ ಹಾಂ ಹಾಂ
ಇಮೇಜ್ ಆಗಲಿ ವಿಡಿಯೋ ಆಗಲಿ ಎಲ್ಲವೂ ಕೂಡ ಅದರಲ್ಲೇ ಇರ್ತದೆ, ಸರ್ಚ್ ಮಾಡಿ ನೋಡಿ.
ಅಡ್ಡಿಲ್ಲ ಸರ್. ಹಾಂ, ಅಡ್ಡಿ ಅಡ್ಡಿಲ್ಲ ಸರ್, ಅಡ್ಡಿಲ್ಲ.
ಓಕೆನಾ? ಓಕೆ ಓಕೆ, ಖಂಡಿತ ನೋಡಿ, ಸಿಗುತ್ತೆ, ಎಲ್ಲ ಇದೆ ಅದರಲ್ಲಿ.
ಹಾಂ,
ಕೆಲವು ಹಾಕಿಲ್ಲ ಇನ್ನೂ, ಇವತ್ತು ನೈಟ್ ಕೂತ್ಕೊಂಡು ಅಪ್ಲೋಡ್ ಮಾಡ್ತೀನಿ ಸಿಸ್ಟಮಲ್ಲಿ.
ಅಡ್ಡಿಲ್ಲ, ಮಾಡಿ ಸರ್.
ಇವೆಲ್ಲ ಕಂಪ್ಲೀಟ್ ಆಗಬೇಕು ರಾಷ್ಟ್ರ ನಾಯಕರದು. ಈಗ ಸದ್ಯಕ್ಕೆ ರಾತ್ರಿ ಹೊಸಿ ಒಂದು ಹತ್ತು ಚಿತ್ರ ಹಾಕಿದೆ, ಅವ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಮೇಡಮ್.
ಹ್ಞೂ ಹ್ಞೂ ಅಡ್ಡಿಲ್ಲ ಸರ್, thank you. ಹಾಂ ಹಾಂ,
ಹಾಂ, thank you ಮೇಡಮ್. ನಮ್ಮ ನಮಗೆ ಅಲ್ಲಿವರೆಗೂ ಹೆಸರು ಆಗಿದೆ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಿಂದ ನನಗೆ ಒಂಥರ ಖುಷಿ ಆಗ್ತಾ ಇದೆ.
ಹೌದು, ನನಗೆ ನಿಮ್ಮ ಆರ್ಟ್ ನೋಡಿ ತುಂಬ ಖುಷಿ ಆಯಿತು ಸರ್. ನಾನೀಗ ಕ್ಲಾಸ್ ರೂಮ್ ರೆಡಿ ಮಾಡಿ ನೋಡಿದ್ನಾ, ಅದೇ ಯೂಟ್ಯೂಬ್ ಸರ್ಚ್ ಮಾಡಿದಾಗ ನಿಮ್ಮದು ನೋಡಿದೆ ನಾನು, ತುಂಬ ಖುಷಿ ಅನ್ನಿಸ್ತು.
ಹಾಂ ಹಾಂ
ಮತ್ತು ನಂಗೆ ಅದರಿಂದ ಥಿಂಗ್ಸ್ ತಗೊಳ್ಳುವ ಅಂದ್ಕೊಂಡು ಇದು ಮಾಡಿದೆ.
ಹಾಂ ಓ thank you thank you madam. ನಿಮ್ಮಂಥವ್ರ ಆಶೀರ್ವಾದದಿಂದಲೇ ನಾವು ಬೆಳೆಯೋಕ್ಕೆ ಸಾಧ್ಯ.
ಅಡ್ಡಿಲ್ಲ ಸರ್, ಅಡ್ಡಿಲ್ಲ. ಇನ್ನೂ ದೊಡ್ಡ ಕಲಾವಿದರಾಗಿ ಸರ್ ನೀವು, ಒಳ್ಳೆ ಆರ್ಟಿಸ್ಟ್ ಆಗಿ.
ಏನು ಏನು ಮಾಡೋದು ಮೇಡಮ್, ಕಲಾವಿದರಿಗೆ ಕಷ್ಟಗಳೇ ಜಾಸ್ತಿ ಮೇಡಮ್ ನಿಜವಾಗ್ಲೂ.
ಅದು ಹೌದು ಸರ್, ಹೌದು
ಏನೇ ಒಳ್ಳೆತನ ಮಾಡಿದ್ರು ಬರೀ ಕಷ್ಟಗಳು, ಬರೀ ಪ್ರಾಬ್ಲಮ್ಗಳು, ಬರೀ ಸಮಸ್ಯೆಗಳೇ ಜಾಸ್ತಿ.
ಸರ್. ಸಮಸ್ಯೆಯನ್ನು ಎದುರಿಸುವಂಥ ಶಕ್ತಿ ಇದ್ದವ್ರಿಗೆ ಮಾತ್ರ ಸಮಸ್ಯೆ ಬರುವುದು. ಹಾಗಾಗಿ ನಿಮ್ಮ ಹತ್ರ ಆ ಶಕ್ತಿ ಶಕ್ತಿ ಉಂಟಾ, ಹಾಗಾಗಿ ದೇವರು ಕೊಡ್ತಿದ್ದಾನೆ.
ಖಂಡಿತ ಖಂಡಿತ.
ಅದನ್ನು ಎದುರಿಸುವಂಥ ಶಕ್ತಿ ನಿಮ್ಮ ಹತ್ರ ಉಂಟು ಸರ್, ಅದು ಎದುರಿಸ್ರಿ ಸರ್.
ಹೌದು ಮೇಡಮ್, ಎಂತ ಎಂಥ ಮಾತು ಹೇಳಿದ್ರಿ ಯಪ್ಪ, ಶರಣು ನಿಮಗೆ.
ಆಯ್ತು ಸರ್. ಅಡ್ಡಿಲ್ಲ ಸರ್. ಹೌದು, ಅಂದರೆ ನಾನು ನಿಮ್ಮ ಆರ್ಟೆಲ್ಲ ನೋಡಿದೆ, ನಂಗೆ ತುಂಬ ಖುಷಿ ಆಯಿತು.
ಹೌದು ಮೇಡಮ್.
ಸರಿ, ಮತ್ತು ನಾನು ನಿಮಗೆ ಕಾಲ್ ಮಾಡಿ ನಂಗೆ ಆ ಕೆಲವೊಂದು ವಿಡಿಯೋ ಕೊಡಿ ಅಂದ್ಕೊಂಡು ನಾನು ನಿಮ್ಮ ಹತ್ರ ಕಾಲ್ ಮಾಡಿದೆ ಸರ್ ನಾನೀಗ.
ಹೌದಾ ಮೇಡಮ್, ಖಂಡಿತ ಸಾಧ್ಯವಾದರೆ ರಾತ್ರಿಗೆ ಈಗ ಇವತ್ತು ನೋಡ್ಕೊಳ್ತೀನಿ ನಂಬರ್, ಲಾಸ್ಟ್ ನಂಬರ್ ಅಂತ ನೋಡಿಕೊಂಡು ಸಾಧ್ಯವಾದರೆ ಈಗ ನನ್ನ ಹತ್ರ ಫೋಟೋಗಳಾಗಲಿ ಏನಾರು ಇದ್ದರೆ ನಿಮಗೆ ವಾಟ್ಸಪ್ ಮಾಡ್ಕೊಡ್ತೀನಿ.
ಹಾಂ ಹಾಂ ಸರ್, ಇದೇ ನಂಬರ್ ನನ್ನದು. ಅಡ್ಡಿಲ್ಲ ಅಡ್ಡಿಲ್ಲ ಸರ್, ಬಿಡಿ ಆಯಿತಾ.
ಹಾಂ,
ಆಯ್ತು
ಆಯಿತು, thank you madam.
ಆಯ್ತು, ಅಡ್ಡಿಲ್ಲ ಸರ್, welcome.
ಹತ್ರಕ್ಕೆ ಬಾ, ಒಂಚೂರು ಹತ್ರಕ್ಕೆ ಬಾ, ಮಾಸ್ಟರ್ ಬರಲಿ. ಹಾಂ.
ಅಭ್ಯದಾನ್ವಿತಕ್ಕೆ ಯದುನಂದನನು.
ಅಗ್ರಜಾರ್ಪಿತಕ್ಕೆ ಯದು ನಂದನನು ದರಿದ್ರಾರ್ಪಿತ ಗೆಳೆಯ ವಿದುರನಂ ಕರುಣಿಸಲ್ ದಣಕುಟೀರಕ್ಕೆ ಪೋದಿರ್ಪನೈ ಈ ದಣಕುಟೀರಕ್ಕೆ ಪೋದಿರ್ಪನೈ ಸೈತದ ಪದಳಂದು ಎನಗೆ ಅಗ್ರಜ. ಆ ಆ ಅಗ್ರಜ, ಆ ದರ್ಪದ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸದೆ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯಲ್ಲಿ ಆಶ್ರಯ ಪಡೆದಿರುವರಂತೆ. ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ!